ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇವತ್ತಿನ ದಿವಸದಲ್ಲಿ ತೆಂಗಿನ ಇಳುವರಿ ಕಮ್ಮಿ ಆಗ್ತಿದೆ.
ಹ್ಮ್
ಆಮೇಲೆ ತೆಂಗಿನ ಮರಕ್ಕೆ ಒಂದು ಸ್ವಲ್ಪ ಈ ವೈಟ್ ವೈಟು ಬ್ಲಾಕ್ ಬ್ಲಾಕು ಗರಿ ಥರ ಆಗೋದು ಈ ಥರ ಎಲ್ಲ ಆಗ್ತಿದೆ.
ಹ್ಮ್
ಇದಕ್ಕೆ ನಿಮ್ಮ ತೋಟದಲ್ಲಿ ಎಲ್ಲ ಆಗಿದೆ, ಇದಕ್ಕೆ ರಿಕವರಿ ಅಂತ ಏನು ಮಾಡ್ಕೊಂತೀರಾ ಸರ್?
ರಿಕವರಿ ಅಂತ ಯಾವ ಒಬ್ಬನ ಕೈಲಿ ಏನು ಮಾಡೋಕ್ಕಾಗಲ್ಲ ಸರ್.
ಹಾಂ
ಇದು ಫಸ್ಟ್ ಬಂದಿದ್ದೆ ತಮಿಳ್ನಾಡಲ್ಲಿ ಪೊಲ್ಲಚ್ಚಿ ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಹದಿನಾರಲ್ಲಿ ರಿಪೋರ್ಟ್ ಆಯಿತು.
ಹಾಂ
ಇದು ರೂಗೋಸ್ ಸ್ಪೈರ್ಲಿಂಗ್ ವೈಟ್ ಫ್ಲೈಸ್ ಅಂತ ಹೇಳ್ಬಿಟ್ಟು ಇಲ್ಲಿರುತ್ತೆ ನೋಡಿ ಕೆಳಗಡೆ.
ಹಾಂ ಹಾಂ
ಇದು ಆರಾಮಾಗಿ ಎಂತ ಮಳೆ ಬರಲಿ ಬೆಚ್ಚಗೆ ಆರಾಮಾಗಿರುತ್ತೆ, ಎಂತ ಬಿಸಿಲು ನೋಡಿ ಇಲ್ಲಿ ಆರಾಮಾಗಿರುತ್ತೆ, ಏನೂ ತೊಂದರೆ ಇಲ್ಲ ಇದಕ್ಕೆ.
ಹಾಂ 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 ಹಾಂ
ಏನ್ ಮಳೆ ಬಂದರೂ ವಾಶ್ ಆಗಲ್ಲ.
ಹಾಂ ಹಾಂ
ಇದು ಏನ್ ಮಾಡುತ್ತೆ, ಇದರಲ್ಲಿ ಇರ್ತಕ್ಕಂಥ ಎಲ್ಲಾ ಸಾರಾಂಶ ಅಂದ್ರೆ ಸ್ಯಾಪು ಅಂದ್ರೆ ರಸನ ಹೀರುತ್ತೆ.
ಹಾಂ ಹ್ಞೂ ಹ್ಞೂ
ಆ ಹೀರಿದಾಗ ಅದು ಚೆನ್ನಾಗಿ ಜೀವನ ಮಾಡುತ್ತೆ. ಮರದಲ್ಲಿರ್ತಕ್ಕಂಥದ್ದನ್ನೆಲ್ಲ ಹೀರಿದ್ರೆ ಇನ್ನೇನು ಉಳಿಯುತ್ತೆ, ಆಯ್ತಾಯ್ತಾ.
ಏನು ಉಳಿಯಲ್ಲ ಸರ್. ಹಾಂ
ಅದಾದ್ಮೇಲೆ ಅದು ಅನಿಡಿವ್ ಅಂತ ಹೇಳ್ಬಿಟ್ಟು ಸೀರದ್ನ ಲೆಟ್ರಿನ್ ಮಾಡುತ್ತೆ.
ಹಾಂ ಹಾಂ ಹಾಂ
ಆ ಲೆಟ್ರಿನ್ಗೋಸ್ಕರ ಇಲ್ಲೆಲ್ಲ ಸೂಟಿ ಮೋಲ್ಡ್ ಡೆವಲಪ್ ಆಗುತ್ತೆ.
ಹಾಂ ಹಾಂ ಫಂಗಸ್.
ಸೂಟಿ ಮೋಲ್ಡ್ ಅಂದ್ರೆ ಫಂಗಸ್ ಅದು. ಹ್ಮ್ ಆ ಫಂಗಸ್ ಡೆವಲಪ್ ಆಗುತ್ತೆ.
ಹಾಂ
ಇಲ್ಲಿ ಮೇಲೂ ಅಪ್ಪರ್ ಸರ್ಫೇಸ್ ಅಲ್ಲೂ ಇಲ್ಲೆಲ್ಲ ಇದೆ ನೋಡಿ, ಮೇಲೆ ಒಳ್ಳೆ ಮಸಿ ಬಳ್ದಂಗ ಆಗ್ಬಿಟ್ಟೈತೆ.
ಹಾಂ ಹೌದು ಸರ್.
ಈ ಮಸಿ ಬಳ್ದಂಗ ಆದಾಗ ಏನಾಗುತ್ತೆ, ಫೋಟೋಸಿಂಥೆಸಿಸ್ ಸರಿಯಾಗಿ ಆಗಲ್ಲ.
ಹಾಂ ಹಾಂ
ಫೋಟೋಸಿಂಥೆಸಿಸ್ ಅಂದ್ರೆ ಧೃತಿ ಸಂಶ್ಲೇಷಣೆ, ಅದು ಆದ್ರೆ ತಾನೇ ಫುಡ್ ಪ್ರೊಡಕ್ಷನ್ ಚೆನ್ನಾಗಾಗೋದು. ಹಂಗಾಗಿ ಹೀಲ್ಡು ಇಂಡೈರೆಕ್ಟ್ಲಿ ಇದು ಕಮ್ಮಿ ಆಗೈತೆ. ಮೇಯ್ನು ರೀಸನ್ ಇದು.
ಸರ್, ಇದಕ್ಕೆ ಏನೇ ಔಷಧಿ ಆ ಥರ ಏನಿಲ್ಲ?
ಔಷಧಿ ಮಾಡ್ಬೋದು ಅಂದ್ರೆ ಅವ್ರು ಹೇಳ್ತಾರೆ sir, neem oil plus soap oil ಮಾಡ್ಕೊಂಡು ಸ್ಪ್ರೇ ಮಾಡಿ ಅಂತ ಹೇಳ್ತಾರೆ. ಪ್ರಾಕ್ಟಿಕಲ್ ಆಗಿ ಗಾಂಟು ಈಗೆಲ್ಲ ಮರ ದೊಡ್ಡ ಮರಕ್ಕೆಲ್ಲ ಹೊಡೆಯಕ್ಕಾಗತ್ತೆ ಸರ್?
ಆಗಲ್ಲ ಆಗಲ್ಲ.
ಆಗಲ್ಲ.
ಹಾಂ
ಈಗ ನಾವು ಎಲ್ಲಾರ ಕೆಮಿಕಲ್ ಸಿಸ್ಟಮಿಕ್ ಕೆಮಿಕಲ್ಸ್ ಯಾವ್ದಾದ್ರು ಸಿಸ್ಟಮಿಕ್ ಕೆಮಿಕಲ್ಸ್ ಎಕ್ಸಾಮ್ ಏನಾದ್ರು ಒಂದ್ ಮಾಡಿದ್ರು ಮತ್ತೆ ಬರುತ್ತೆ ಹೋದ್ಮೇಲೆ.
ಹಾಂ ಹ್ಞೂ ಹ್ಞೂ
ಇದಕ್ಕೆ ಪರ್ಮನೆಂಟ್ ಆಗಿ ಮಾಡ್ತೀನಿ ಅಂದ್ರೆ ರೈತರುಗಳೆಲ್ಲ ಮಾಡ್ಕೋಬೇಕು.
ಹ್ಞೂ
ರೈತರುಗಳು ಪ್ಯಾಥಾಲಜಿ ಡಿಪಾರ್ಟ್ಮೆಂಟ್ ಜೊತೆ ಮಾಡ್ಬೇಕಾಗತ್ತೆ. ಹೆಂಗಪ್ಪ ಅಂದ್ರೆ ಪ್ರಿಡೇಟರ್ಸ್ ಡೆವಲಪ್ ಮಾಡಬೇಕು, ಬಯೋ ಕಂಟ್ರೋಲ್ ಏಜೆಂಟ್ಸ್ ಕಲ್ಚರ್ ಅಲ್ಲಿ ಪ್ರಿಡೇಟರ್ಸ್, ಪ್ಯಾರಾಸಿಟೈಟ್ಸ್, ಎಂಟಮೋಪ್ಯಾಥೋಜೆನಿಕ್ ಫಂಗಸ್ ಇದನ್ನ ಕಲ್ಚರ್ ಮಾಡ್ಬಿಟ್ಟು ರಿಲೀಸ್ ಮಾಡೋದ್ರಿಂದ ಇದು ಒಂದು ಲೆವೆಲ್ ಕಂಟ್ರೋಲ್ ತರ್ಬೋದು.
ಹ್ಞೂ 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 ಹ್ಞೂ
ಅಂದ್ರೆ ನ್ಯಾಚುರಲ್ ಎನಿಮೀಸ್ ಅವೇ ಇಲ್ಲ ಪ್ರಿಡೇಟರ್ಸ್.
ಹ್ಞೂ
ಇದನ್ನೆಲ್ಲ ಫಸ್ಟ್ ತಿನ್ನವು, ಲೇಡಿ ಬರ್ಡ್ ಬೀಟಲ್ ಆಗಿರ್ಬೋದು, ಈ ತರದ ಅವೆಲ್ಲ ಕೆಮಿಕಲ್ ಹೊಡೆದು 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 ಅವು ಸಂತತಿನೂ ಹೋಗ್ಬಿಟ್ಟಿದೆ.
ಸರ್, ಆಮೇಲೆ ಇದಕ್ಕೆ ನಮ್ಮ ಗೋಮೂತ್ರ ಹೊಡೆಯೋದ್ರಿಂದ ಅಥವಾ ನಮ್ಮ ಹೆಬ್ಬೇವು ಸೊಪ್ಪನ್ನ ಅರಿದ್ಬಿಟ್ಟು ಅದನ್ನ ಹೊಡೆಯೋದ್ರಿಂದ ಇದೇನು ಕ್ಲಿಯರ್ ಆಗಲ್ವಾ ಸರ್?
ಈಗ ಹೆಬ್ಬೇವಿನ ಮರ, ಹೆಬ್ಬೇವಿನ ಮರ ಮಾಮೂಲಿ ಬೇವು, ಮಾಮೂಲಿ ಮಾಮೂಲಿ ಬೇವಿನ ಮರ ಹೊಡೆದ್ರು ಎಷ್ಟು ಮರ ಹೊಡಿಬೋದು ನಾವು?
ಹ್ಞೂ ಹಾಂ
ಹಬ್ಬ ಹಬ್ಬ ಅಂದ್ರೆ ಒಂದು ಇಪ್ಪತ್ತಡಿ ಹೊಡಿಬೋದು.
ಹಾಂ ಹೌದು.
ಇವೆಲ್ಲ ನಲವತ್ತಡಿ ಮರಗಳು, ನಾವು ಏನೂ ಮಾಡೋಕ್ಕಾಗಲ್ಲ. ಹೊಡೆದ್ರು ಮತ್ ಬರ್ತಾವಲ್ಲ, ಈಗ ಹೊಡೆದ ಮೇಲೆ ಮತ್ ಬರ್ತವೆ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ.
ಹಾಂ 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 ಹ್ಞೂ
ಇದನ್ನು ಒಬ್ಬ ಕೈಲಿ ಮಾಡೋಕ್ಕಾಗಲ್ಲ. ಇದು ಬಯೋ ಕಂಟ್ರೋಲ್ ಏಜೆಂಟ್ ಇಂದ ಹೋಗ್ಬೇಕು. ಈಗ ಫಸ್ಟ್ ಬ್ಲ್ಯಾಕ್ ಹೆಡ್ ಕ್ಯಾಟರ್ಪಿಲ್ಲರ್ ಜಾಸ್ತಿ ಇತ್ತು, ಅದು ಹೋಯ್ತು, ಈಗ ಇದು ಬಂತು.
ಹ್ಞೂ
ಅದಕ್ಕಿಂತ ಮುಂಚೆ ನುಸಿ ಇತ್ತು. ನುಸಿ ಇದ್ರೆ ಕಾಯೆಲ್ಲ ಕಜ್ಜಿಕಾಯಿ, ಹ್ಮ್ ಕಜ್ಜಿ ದಪ್ಪನೂ ಆಗ್ತಿರ್ಲಿಲ್ಲ.
ಹೌದು, ಕರೆಕ್ಟ್. ಗಂಟು ಗಂಟು. ಹಾಂ ಹೌದು.
ಈಗ ಅದೊಂದ್ ಸ್ವಲ್ಪ ಕಮ್ಮಿ ಆಯ್ತು.
ಹ್ಞೂ
ಬ್ಲ್ಯಾಕ್ ಹೆಡ್ ಕ್ಯಾಟರ್ಪಿಲ್ಲರ್ ಬಂತು. ಬ್ಲ್ಯಾಕ್ ಹೆಡ್ ಕ್ಯಾಟರ್ಪಿಲ್ಲರ್ ಸಿಂಪ್ಟಮ್ಸ್ ಏನಪ್ಪಾ ಅಂದ್ರೆ ಬೆಂಕಿ ಕಡ್ಡಿಗಿದ್ರೆ ಇಡೀ ತೋಟನೇ ಬೆಂಕಿ ಹತ್ಕೋಬೇಕು, ಆ ತರ ಒಣಗಿರೋ ಎಲೆ, ಅದು ಎಲೆ ಕೆಳಗಡೆನೆ ಸಕ್ ಮಾಡೋದು.
ಹಾಂ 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 ಹೌದು. ಹ್ಞೂ ಹ್ಞೂ
ಈಗ ಇದು ಬಂದಿದೆ. ಇದ್ರ ಜೊತೆ ರೈನೋಸರಸ್ ಬಿಟಲ್ ರೆಗ್ಯುಲರ್ ಆಗಿ ಇದ್ದೇ ಇರುತ್ತೆ ಸರ್.
ಇದು ಸರ್, ಇದರಿಂದ ಕಾಯಿಗಳು ಕಮ್ಮಿ ಇಳುವರಿ ಕೊಡೋದು ಆ ಥರ ಎಲ್ಲ ಆಗುತ್ತಾ?
ಇಳುವರಿ ಕಮ್ಮಿ ಆಗೈತೆ ಸರ್. ಈಗ ನಮ್ದು ಇನ್ನೂರು ಗಿಡಕ್ಕೆ ಇಪ್ಪತ್ತೈದು ಸಾವಿರ ಕಾಯಿ ಆಗಿತ್ತು.
ಹಾಂ
ಯಾವಾಗ? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ನಾನೇನ್ ಅನ್ಕಂಡೆ, ಯಾಕೆ ಈಲ್ಡ್ ಕಮ್ಮಿ ಆಯ್ತು ಅಂದ್ರೆ ಮಳೆ ಜಾಸ್ತಿ ಆಗಿದೆ, ಮಳೆ ಜಾಸ್ತಿ ಆಗಿ ನ್ಯೂಟ್ರಿಯೆಂಟ್ ಎಲ್ಲ ಲೀಚ್ ಆಗಿದಾವೆ, ಅದಕ್ಕೆ ತೋಟ ಬರ್ನ್ ಆಗೈತೆ. ಇವಾಗ ಗೊತ್ತಾಗ್ತೈತೆ ಏನಕ್ಕಾಗಿದೆ ಅಂದ್ರೆ ಮೇನ್ ರೀಸನ್ ಇದೆ, ಫೋಟೋಸಿಂಥೆಸಿಸ್ ಸರಿಯಾಗಿ ಆಗ್ತಿಲ್ಲ ಮರದಲ್ಲಿ.
ಹ್ಞೂ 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 ಸರ್, ಫೋಟೋಸಿಂಥೆಸಿಸ್ ಕ ಇಂಗ್ಲೀಷಲ್ಲಿ ಆಯಿತು, ಕನ್ನಡದಲ್ಲಾದರೆ ಕೃತಿ ಸಂಶ್ಲೇಷ.
ಕನ್ನಡದ ಧೃತಿ ಸಂಶ್ಲೇಷಣೆ, ಧೃತಿ ಸಂಶ್ಲೇಷಣೆ ಅಂತಾರಲ್ಲ, ಅದಾಗ್ಬೇಕು.
ಹಾಂ
ಅದಾದ್ರೆ ಫುಡ್ ಪ್ರೊಡಕ್ಷನ್ ಚೆನ್ನಾಗಾಗೋದು.
ಹಾಂ ಹಾಂ
ಅದಾಗ್ಲಿಲ್ಲ ಅಂದ್ರೆ ಇನ್ನೆಲ್ಲ ನೋಡಿ ಸರ್, ಇಲ್ಲೆಲ್ಲ ಮಸಿ ಬೆಳ್ದಂಗೆ ಆಗಿದೆಯಲ್ಲ, ಮಕ್ಕದ ಮೇಲೆ ಪರ ಇದ್ದಂಗೆ.
ಹಾಂ. ಒಬ್ಬೊಬ್ಬರು ಮನೆ ಹತ್ರ ಒಂದು ಎರಡು ಮರ ಇರೋರು ಇದ್ರ ಮೇಲೆ ಬೂದಿ ಎಲ್ಲ ಎರ್ಚಿರ್ತಾರೆ.
ಬೂದಿ ಎರ್ಚಿರ್ತಾರೆ, ಎಲ್ಲರೂ ಎರ್ಚಲ್ಲ.
ಹಾಂ ಹಾಂ
ಬೂದಿ ಈಗ ಎಕ್ಸಾಂಪಲ್ ನಿಮಗೆ ಅಬ್ಸರ್ವೇಷನ್ ಅಂದ್ರೆ, ಈ ಕೆಳಗಡೆ ಏನಾರ ಬೆಳೆ ಮಾಡಿದ್ರೆ ಆ ಎಲೆ ಕೆಳಗಡೆ ಇರುತ್ತಲ್ಲ ಬೆಳೆ, ಆ ಜೋಳ ಆಗಿರ್ಬೋದು, ಈ ಜೋಳ ಸಬ್ಬೆ ಆಗಿರ್ಬೋದು, ಅದ್ರ ಮೇಲೆ ಉದಿರುತ್ತೆ, ಅದು ಫೋಟೋಸಿಂಥೆಸಿಸ್ ಆಗಲ್ಲ, ಅದು ಚೆನ್ನಾಗಿ ಬರಲ್ಲ.
ಹಾಂ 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 ಆಗಲ್ಲ, ಅದು ಬರಲ್ಲ.
ಅದ್ರ ಮೇಲೆ ಬಸಿ ಬೀಳ ಇಬ್ಬನಿ ನೀರಿಗೆಲ್ಲ ಕೆಳಗೆ ಬೀಳುತ್ತಲ್ಲ, ಆ ತರ.
ಹಾಂ ಹಾಂ ಹಾಂ
ಅಂದ್ರೆ ಇದರಿಂದ ಬಹಳ ಡೇಂಜರ್.
ಡೇಂಜರ್ ಇದು.
ಹ್ಮ್ ತೆಂಗಿನ ಬೆಳೆಗಾರರಿಗೆ ಎಕನಾಮಿಕ್ ಕಂಡೀಷನ್ನೇ ಕಮ್ಮಿ ಮಾಡುತ್ತಿದ್ದು.
ಹ್ಞೂ ಹ್ಞೂ
ಈಗ ಫಿಫ್ಟಿ ಪರ್ಸೆಂಟ್ ಈಲ್ಡ್ ಕಮ್ಮಿ ಆಗೈತೆ, ಅದಕ್ಕೆ ರೇಟ್ ಇರೋದು ಈಗ ತೆಂಗಿನಕಾಯಿ ರೇಟ್.
ಹಾಂ ಸರ್, ಆಮೇಲೆ ಇದು ಈ ಥರ ಸಣ್ಣ ಗಿಡಕ್ಕೆ ದೊಡ್ಡ ಮರಕ್ಕೆ ಅಂತ ಏನಿಲ್ಲ.
ಸರ್ ಎಲ್ಲಕ್ಕೂ ಇದೆ ನೋಡಿ. ಇದು ಸಣ್ಣ ಗಿಡ ಆಯ್ತಾ, ಮೊಳಕೆ ಸೊಸಿ ಇದು ಇನ್ನುವೆ ದೊಡ್ಡ, ಇದು ಒಂದ್ ನಾಲ್ಕು ವರ್ಷದ ಮರ ಆಯ್ತಾ.
ಹಾಂ ಹೌದೌದು ಹೌದೌದು ಹೌದು.
ಆ ದೊಡ್ಡ ಮರ ನೋಡ್ರಿ ಅಲ್ಲಿ ಆಯ್ತಾ. ಅಂದ್ರೆ ದೊಡ್ಡ ಅತಿ ಹಳೆ ಮರಕ್ಕೇನಿಲ್ಲ, ಆಲ್ಮೋಸ್ಟ್ ಎಲ್ಲವೂ ಇದೆ ನೋಡಿ ಅಲ್ಲಿ.
ಹಾಂ ಹಾಂ ಹೌದು ಸರ್, ಆ ಮರದಲ್ಲೂ ಇದ್ದಾವೆ.
ಅದು ಎಂತ ಚೆನ್ನಾಗಿ ಫಸಲಾಗ್ತಿತ್ತು ನೋಡಿ. ಅದ್ರ ಯಾವಾಗಲೂ ಎಂಟರಿಂದ ಹತ್ತು ಗೊನೆ ಇರೋದು, ಇದ್ರ ಗೊನೆನೇ ಇಲ್ಲ ಈಗ ಅದರಲ್ಲಿ, because of that only ಅಷ್ಟೇ.
ಹೌದು, ಕರೆಕ್ಟು. ಹಾಂ ಹ್ಞೂ
ಇಳುವರಿ ಇಂಡೈರೆಕ್ಟ್ಲಿ ಕಮ್ಮಿ ಆಗಿದೆ, ಮರದಾಗ ಏನೂ ಇಲ್ಲ ಅಂದ್ರೆ ಏನೂ ಇಲ್ಲ.
ಸರ್, ಆಮೇಲೆ ನಿಮ್ಮ ತೋಟದಾಗೆಲ್ಲ ಒಂದು ಸ್ವಲ್ಪ ಅಳಿಲ್ ಕಾಟ ಎಲ್ಲ ಇದಾವೆ ಇದೆಯಾ
ಅಳಿಲಿಗಿಂತ ಇಲಿ ಸರ್, ಇಲಿ
ಇಲ್ಲಿ? ಅದಕ್ಕೆಲ್ಲ ಏನು ಮಾಡ್ಕೊಂಡಿದ್ದೀರಾ ಸರ್?
ಇಲಿ ನಾವು ಅದೇ ಸರ್ ಮಾಮೂಲಿ ಇದು ಮಾಡ್ತಿದ್ದು. ಫಸ್ಟ್ ತಗಡೊಡ್ದು, ತಗಡೊಡೆದ್ರು ಕೆಲವು ಒತ್ತವು.
ಹಾಂ ಹಾಂ ಹತ್ತವು. ಹ್ಞೂ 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 ಹ್ಞೂ
ಹ್ಮ್ ನಾನು ನೋಡಿದ್ವಿ, ಕಣ್ಣಾರ ನೋಡಿದ್ವಿ. ಅವಾಗ ಏನ್ ಮಾಡ್ದು, ಈ ಕಾಯಿ ಕೆಡುತ್ತಾರಲ್ಲ, ಕಾಯಿ ಕೆಡಬೇಕಾದ್ರೆ ಈ ಪ್ಲಾಸ್ಟಿಕ್ ಜರಿ ಇರುತ್ತಲ್ಲ, ಆ ಜರಿಗೆ ರ್ಯಾಟಲ್ಲಿ ಹಚ್ಕೊಂತಿದ್ದು, ಹಿಂಗ್ ಒಳಗಿಂದ ಕೈ ಹಾಕ್ಬಿಟ್ಟು ಆ ಗಣ ಗಳದಲ್ಲಿ ತಗೊಂಡೋಗ ಅಲ್ಲಿ ಸುಳಿಗೆ ಬಿಡ್ತಿದ್ದು.
ಹ್ಞೂ ಹಾಂ ಹ್ಞೂ ಹ್ಞೂ
ಅವಾಗ ಒಂದ್ ಸ್ವಲ್ಪ ಕಂಟ್ರೋಲ್ ಬಂತು, ಅದೊಂದು ಮಾಡ್ತಿದ್ದು.
ಕಂಟ್ರೋಲ್ ಬಂತು. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದು ರಾಗಿ ಹಿಟ್ಟು, ಅದಕ್ಕೊಂಚೂರು ಬೆಲ್ಲದ ಪುಡಿ, ಅದಕ್ಕೆ ಮಾಮೂಲಿ ಜಿಂಕ್ ಫಾಸ್ಫೈಡ್, ಅದೊಂದು ಮಿಕ್ಸ್ ಮಾಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗಂಟು ಕಟ್ತಿದ್ದು ಸಣ್ಣದೊಂದ ಪಂಚೆ ಅರವೇಲಿ ಕಟ್ಟಿ ಅದ್ರ ಮೇಲೆ ಎಸಿತಿದ್ದು.
ಹಾಂ ಹಾಂ ಹಾಂ
ಎಲ್ಲ ಮರಗಳಿಗೂ ಎಸೆಯಕ್ಕಾಗಲ್ಲ, ಎಷ್ಟು ಮರಕ್ಕಾಗತ್ತೆ ಅಷ್ಟು ಮರಕ್ಕೆ ಎಸಿಬೋದು.
ಹಾಂ ಹಾಂ ಎಸಿಬೋದು. ಹ್ಞೂ ಈಗಲೂ ಯಾವಾಗನ ಮಾಡ್ತಾ ಇರ್ತೀರಾ ಸರ್ ಆ ಥರ?
ಹ್ಮ್ ಇಲ್ಲ ಸರ್, ಈಗ ಹೇಳಿದ್ನಲ್ಲ, ಪ್ಲಾಸ್ಟಿಕ್ಕಿಗೆ ಹಾಕ್ಬಿಟ್ಟು ಒಳ್ಳೆ ಮಿಂಚುತ್ತೆ ಚೆನ್ನಾಗಿ, ರಾತ್ರಿ ಹೊತ್ತ ಪ್ಲಾಸ್ಟಿಕ್ ತಿಂತವೆ, ಹಂಗಾಗಿ ಕಂಟ್ರೋಲ್ ಬಂತು.
ಹಾಂ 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 ತಿಂತಾರೆ. ಹ್ಞೂ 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 ಅವು ತಿಂದು ಬಂದು ಇಲ್ಲೆಲ್ಲ ಸತ್ತು ಬಿದ್ದಿರ್ತಾವ ಸರ್ ಯಾವಾಗನ?
ನಾವು ಮಾಡಿದ್ದು. ಅವು ಇಲ್ಲಿ ನಮಗೆ ಕಣ್ಣಿಗೆ ಕಾಣಿಸ್ಕೊಳಲ್ಲ, ನಮಗೆ ಕಾಣಿಸ್ಕೊಳೋದು ಬುಲ್ಡೆ ಮಾತ್ರ.
ಕಾಣಿಸಲ್ಲ, ಬುಲ್ಡೆ ಮಾತ್ರ ಅಷ್ಟೇ. ವ್ಯವಸಾಯ ಎಲ್ಲ ಒಡಿಸ್ತಿರ್ತೀರಾ ಸರ್ ತೋಟಕ್ಕೆ?
ಹಾ, ಒಡಿಸ್ತೀವಿ.
ಒಬ್ಬರು ಒಡಿಸ್ಬಾರ್ದು, ಬೇರೆಗೆ ಹೊಡ್ತಾ ಬೀಳುತ್ತೆ, ಒಡಿಸ್ಬೇಡ್ರಿ ಅಂತ ಹೇಳ್ತಾರೆ.
ಉಕ್ಕೆ ಒಡ್ಸೋದು ತಪ್ಪೇನಿಲ್ಲ ಸರ್, ಒಡಿಸ್ಬೇಕು.
ಹಾಂ
ಒಂದ್ ಎರಡರಿಂದ ಮೂರು ಸಾಲ ಒಡಿಸ್ಬೇಕು ವರ್ಷಕ್ಕೆ.
ವರ್ಷಕ್ಕೆ. ಹಾಂ
ಅಂದ್ರೆ ನೀರು ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ, ನೀರು ನಿಲ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಮುಖ್ಯವಾಗಿ ಉದಿ ಹಾಕ್ಬೇಕು.
ಉದಿ ಉದಿ ಅಂದ್ರೆ ಬಣ್ಸು ದಪ್ಪ ಇರ್ಬೇಕು.
ಹಾಂ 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 ಹ್ಞೂ
ಒಂದು ಆರು ಅಡಿ ಬಣ್ಸು ಹಾಕಿದ್ರೆ ಅದ್ರ ಒಳಗಡೆ ಬೇರ್ ನುಗ್ತವೆ, ಅದ್ರಲ್ಲಿ ಮಾಯಿಶ್ಚರ್ ಇರುತ್ತೆ, ಮರನೂ ಚೆನ್ನಾಗಿರ್ತವೆ. ಇವ್ರು ಏನ್ ಮಾಡ್ತಾರೆ, ಐದ್ ನೇಗಿಲು ಹಾಕೋದು, ಐದ್ ನೇಗಿಲು ಹಾಕೋದು, ಬಡ್ಡಿಗತ್ನ ಗೇಯೋದು, ಅಲ್ಲೆಲ್ಲ ಗೇದಿಯಾರ ನಮ್ಮ ತೋಟದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಸುಮ್ಮನಿದ್ರು ನಮ್ಮ ನಮ್ಮ ತಂದೆ ಜನ್ರೇಷನ್ ಏನಿದೆ ಅವ್ರು ಸುಮ್ಮನಿರೋ, ಅವ್ರು ನಿದ್ದೆನೂ ಬರಲ್ಲ, ಅವ್ರಿಗೆ ನೆಲ ಕೆರಿಬೇಕು, ಅವಾಗಲೇ ಅವ್ರಿಗೆ ಸಮಾಧಾನ.
ಹ್ಞೂ ಹೌದೌದು.
ಹಂಗಾಗಿ ಅಲ್ಲೆಲ್ಲ ಕೆರೆದು ಕೆರೆದು ಏನಾಗುತ್ತೆ, ರೋಗನೂ ಸ್ಪ್ರೆಡ್ ಆಗೋ ಚಾನ್ಸ್ ಇರುತ್ತೆ. ಅಂದ್ರೆ ಸ್ಟೆಮ್ ಬ್ಲೀಡಿಂಗ್ ಏನಾರು ಅದಕ್ಕಿದ್ರೆ ಇದಕ್ಕೂ ಸ್ಪ್ರೆಡ್ ಆಗುತ್ತೆ.
ಹ್ಞೂ
ಆಮೇಲೆ ಅಲ್ಲಿರೋ ಬೇರೆಲ್ಲ ಹರಿದೋದ್ರೆ ಹೆಂಗ್ ನ್ಯೂಟ್ರಿಷನ್ ಅಪ್ಟೇಕ್ ಆಗುತ್ತೆ? ಇಲ್ಲೆಲ್ಲ ಬೇರ್ ಇರ್ಬೇಕು, ಅವ್ರಿಗೆ ಬೇರ್ ಮೇಲೆ ಬರಂಗಿಲ್ಲ. ತೆಂಗಿನ ಗರಿ ಹಾಕ್ಬೇಕು, ಅವ್ರು ತೆಂಗಿನ ಗರಿ ಹಾಕಲ್ಲ, ಸುಟ್ಟಾಕ್ತಾರೆ.
ಹ್ಞೂ
ಅದಕ್ಕೆ ಏನ್ ಮಾಡ್ಬೇಕು ನೋಡಿ, ಆ ಬದಿ ಮೇಲಿದಾವ ಮರ ಮೂರು ಚೆನ್ನಾಗೇ ಬಿಡ್ತಾವೆ.
ಹೌದೌದು ಸರ್.
ಇಲ್ಲಿ ಏನು ನಾವು ಒಳಗಿದಾವಲ್ಲ ತೋಟದ ಒಳಗಡೆ ನಾವು ಗೇಮೆ ಮಾಡ್ತೀವಲ್ಲ, ಆ ಮರ ತುಂಬಾ ಚೆನ್ನಾಗಿ ಫಸಲು ಬಿಡ್ತವೆ ಇವಕ್ಕಿಂತ.
ಹಾಂ ಹಾಂ ಹೌದು
ಅದೇ ಸಾಕ್ಷಿ. ಅವಕ್ಕೇನು ಜಸ್ಟ್ ಸಾಯಿಲಲ್ಲಿ ಆರ್ಗ್ಯಾನಿಕ್ ಮ್ಯಾಟ್ರ್ ಚೆನ್ನಾಗಿರ್ಬೇಕು, Organic matter water holding capacity ಚೆನ್ನಾಗಿರ್ಬೇಕು, ನೀರು ಕೊಡಬೇಕು.
ಹೌದೌದು. ಹ್ಞೂ
ನೀವು ಎಷ್ಟು ಹಾಕ್ತೀರಾ ಗೊಬ್ಬರ ಹಾಕ್ರಿ.
ಹ್ಞೂ
ಉಕ್ಕೆ ಹೊಡಿಯೋದನ್ನೇ ಮಾಡ್ಕೊಂಡು ಚೆನ್ನಾಗಿ ಬೇರ್ನೆಲ್ಲ ಹರಿದಾಕೋದು ಒಳ್ಳೇದಲ್ಲ, ಎಡಮಟ್ಟೆ ಎಲ್ಲ ಕೆಳಗೆ ಜಗ್ತವೆ.
ಆಮೇಲೆ ಸರ್ ನಿಮ್ಮ ಹತ್ರ ಈಗಿರೋ ಮರ ಎಷ್ಟು ಸರ್ ಟೋಟಲು?
ಟೋಟಲ್ಲು ಈಗ ಟೋಟಲ್ ಎಲ್ಲ ತೆಂಗಿನ ಸೊಸಿ ಸೇರಿ ಸರ್ ಒಂದು ಮುನ್ನೂರು ಇದಾವೆ ಸರ್.
ಈಗ ಸರ್ ನೀವು ವರ್ಷಕ್ಕೆ ಎಷ್ಟು ಟೈಮ್ ಇದಕ್ಕೆ ಗೊಬ್ಬರ ಕೊಡ್ತೀರಾ ಸರ್?
ಸರ್ ನಾವು ಗೊಬ್ಬರ ಅಂತ ಏನಿಲ್ಲ ಸರ್, ನಾವು ಕುರಿ ಇದು ಮಾಡಿರೋದ್ರಿಂದ ಕುರಿಲಿ ಡೈಲಿ ಒಂದೊಂದು ಚೀಲ ತುಂಬ್ಕೊಂಬಂದು ಡೈರೆಕ್ಟಾಗಿ ಹಾಕ್ತೀವಿ.
ಹಾಂ ಹಾಂ
ಆ ಆಮೇಲೆ ನಾವು ಗಂಡ್ಲ ಸ್ಟೋರ್ ಮಾಡ್ತೀವಿ, ಗಂಡ್ಲ ಕ್ಯಾನ್ ಮಾಡ್ಕೊಂಡಿದೀವಿ, ಒಂದು ಇಪ್ಪತ್ತು ಲೀಟ್ರ್ can ಅದನ್ನೆಲ್ಲ ತಗೊಂಬಂದು ನೀರು ಡ್ರಿಪ್ ಇಟ್ಟ ಮೇಲೆ ಶೀತಲ್ ಮಾತ್ರ ಅದ್ರ ಮೇಲೆ ಉಯ್ತೀವಿ, ಸಗಣಿ ಇದು ಪಿಸ್ಕೆ ಮೇಲೆ.
ಡೈರೆಕ್ಟ್ ಹಾಕ್ತೀರಾ? ಹಾಂ ಹಾಂ ಹಾಂ
ಅದು ಚೆನ್ನಾಗಿ ಅದ್ರ ಜೊತೆ ವಾಟರ್ ಹೋಲ್ಡಿಂಗ್ ಅದ್ರ ಜೊತೆ ಸೇರ್ಕೊಂಡು ಮಿಕ್ಸ್ ಆಗಿ ಸಾಯಿಲ್ ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟು ಮಾಡ್ತೀವಿ. ಅದನ್ನ ಬಿಟ್ಟರೆ ಹೊರಗಡೆಯಿಂದ ಏನು ಗೊಬ್ಬರ ಕೊಡಲ್ಲ. ಅದನ್ನ ಬಿಟ್ಟರೆ ನಾವು ಉಳ್ಳಿ ಸೊಪ್ಪು ಹಾಕಿ ರೋಟ್ರ್ ಹಾಕ್ಸ್ತೀವಿ. ಅದಾದ್ಮೇಲೆ ಸೆಣಬು ಹಾಕ್ತೀವಿ, ಸಣ್ಣೆಂಪು ಅಂತಾರಲ್ಲ ಅದನ್ನ ಹಾಕ್ತೀವಿ. ಇನ್ನೊಂದ್ಸಲ ಡೈಂಚ್ ಹಾಕ್ತೀವಿ. ಆಮೇಲೆ ತೆಂಗಿನ ಗರಿನೇ ಇರೋದನ್ನ ಒಂದೊಂದು ಟೈಮು ಚಾಫ್ ಕಟ್ರ್ ತಗೊಂಬಂದು ಅದರಲ್ಲಿ ಮಿಕ್ಸ್ ಚೆನ್ನಾಗಿ ಚಾಫ್ ಮಾಡಿ ಹಾಕ್ತೀವಿ
ಸರ್ ಗೊಬ್ಬರನ ಬುಡಕ್ಕೆ ಹಾಕ್ತೀರಾ, ಬುಡದಿಂದ ದೂರ ಹಾಕ್ತೀರಾ?
ಸರ್. ಒಂದು ಐದು ಅಡಿ ಬಿಟ್ಟು ಹಾಕ್ತೀವಿ ಸರ್.
ಬುಡದಿಂದ ಐದು ಅಡಿ ಬಿಟ್ಟು ಹಾಕ್ತೀರಾ?
ಹಾಂ, ಐದು ಅಡಿ ಬಿಟ್ಟೆ ಹಾಕ್ಬೇಕು.
ಯಾಕೆ ಬುಡಕ್ಕೆ ಹಾಕಿದ್ರೆ ಚೆನ್ನಾಗಲ್ಲ?
ಬುಡಕ್ಕೆ ಹಾಕಿದ್ರೆ ಏನು ಚೆನ್ನಾಗಲ್ಲ ಅಂದ್ರೆ ಅದು ತೆಂಗಿನ ಮರ ಅಲ್ವಾ, ಅಲ್ಲಿರೋ ಬೇರು ಜಸ್ಟ್ ಪ್ರೈಮರಿ ರೂಟ್ಸು, ನೆಟ್ಟು ನಿಲ್ಲಕ್ಕಷ್ಟೇ ಅವು ಸಪೋರ್ಟಿಂಗ್ ಬೇರವು.
ಹಾಂ ಹ್ಞೂ ಹ್ಞೂ
ಅದೊಂದು ಬಿಟ್ರೆ ಇಲ್ಲೆಲ್ಲ ಇರ್ತಕ್ಕಂಥವು ಆಕ್ಟಿವ್ ಬೇರ್ಸು, ಸೆಕೆಂಡರಿ ರೂಟ್ಸು.
ಹಾಕ್ತೀವಿ. ಹಾಂ ಹಾಂ ಹ್ಞೂ ಹ್ಞೂ
ಇದು ಫೈಬ್ರಸ್ ರೂಟ್ ಸಿಸ್ಟಮ್ ಇದು, ಅಂದ್ರೆ ತುಂತು ಬೇರು ಅಂತಾರಲ್ಲ ಆ ಥರ. ಇಲ್ಲೆಲ್ಲ ಬೇರು, ಈ ಪೈಪ್ ಲೈನ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಬೇರು ಸಿಗ್ತವೆ ಅಂತ. ಇಲ್ಲಿ ಎಲ್ಲ ಹಾಕಿದ್ರು ಅಬ್ಸರ್ವ್ ಮಾಡ್ಕೊಳತ್ತೆ.
ಹೌದೌದು ಸರ್. ಹ್ಞೂ
ಬಟ್ ಅದು ಸಾಯಿಲಲ್ಲಿ ಆರ್ಗ್ಯಾನಿಕ್ ಮ್ಯಾಟ್ರ್ ಮೇಂಟೈನ್ ಮಾಡಿ ನಾವು ಎಲ್ಲ ಹಾಕಿದ್ರು ಅಬ್ಸರ್ವ್ ಆಗುತ್ತೆ. ನೀರು ಸಫಿಷಿಯೆಂಟ್ ಮಾಯಿಶ್ಚರ್ ಇದ್ದಾಗ ಅದು ಅಪ್ಟೇಕ್ ಆಗೇ ಆಗುತ್ತೆ.
ಹ್ಞೂ ಸರ್ ತೋಟದಲ್ಲಿ ಚೆನ್ನಾಗಿ ಇಳುವರಿ ಬರ್ಬೇಕಂದ್ರೆ ನಾವು ಏನು ಫಸ್ಟು ಮೆಥಡ್ ಉಪಯೋಗಿಸ್ಬೇಕು ಸರ್?
ಏನಿಲ್ಲ ಸರ್, ಮೈನ್ ಫಸ್ಟ್ ಮೆಥಡ್ ಅಂದ್ರೆ ಒಳ್ಳೆ ಬೀಜ ತಗೋಬೇಕು ಫಸ್ಟ್. ಬೀಜ ಇದೆಯಲ್ಲ ಅದು ಫಿಫ್ಟಿ ಪರ್ಸೆಂಟ್ ಅದು ಡಿಸೈಡ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಉಳಿದಿದ್ದು ಇಪ್ಪತ್ತೈದು ಪರ್ಸೆಂಟ್ ನೆಲ. ನೆಲ ಇಂಪಾರ್ಟೆಂಟು ಭಾಳ. ಕೆಲವೊಂದು ಜಾಗದಲ್ಲಿ ಎಂಥ ಜಾಗದಲ್ಲೂ ತೆಂಗು ಬರುತ್ತೆ, ಬಟ್ ಒಳ್ಳೆ ಶಕ್ತಿಯಾದ ಭೂಮಿಲಿ ತುಂಬ ಚೆನ್ನಾಗಿ ಈಲ್ಡ್ ಬರುತ್ತೆ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಚೆನ್ನಾಗಿರೋ ಜಾಗದಲ್ಲಿ. ಇದು ನಮ್ಮ ಏರಿಯಾದೆಲ್ಲ ಕಲ್ ಜರ್ಗು ಸ್ವಲ್ಪ.
ಸರ್ ಆಮೇಲೆ ನೀವು ಎಳ್ನೀರಿಗೆ ಕೊಡ್ತೀರಾ, ಕಾಯಿ ಮಾರ್ತೀರಾ ಅಥವಾ ತೆಂಗಿನಕಾಯಿ ಮಾರ್ತೀರಾ ಸರ್?
ಕೊಬ್ಬರಿ.
ಕೊಬ್ಬರಿ.
ಹ್ಞೂ
ಹ್ಞೂ. ಯಾವ್ದು ಚೆನ್ನಾಗಿ ಸರ್ ರೇಟು?
ಸರ್ ಎಲ್ಲದು ಚೆನ್ನಾಗಿರುತ್ತೆ.
ಹಾಂ.
ಕೆಲವ್ರು ಹೇಳ್ತಾರೆ ಎಳ್ನೀರು ಕೊನೆ ಕುಯ್ಸಿದ್ರೆ ಮರ ಬೇಗ ಮೇಕ್ ಹೋಗ್ತವೆ ಅಂತ, ಆಮೇಲೆ ಕೆಲವು ಮರ ಮಂಕಾಗ್ತವೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ನಾವು ಎಳ್ನೀರು ಯಾವಾಗಲೂ ಕೊಟ್ಟಿಲ್ಲ. ಆಮೇಲೆ ಅಟ್ ಎ ಟೈಮ್ ಮೂರು ತಿಂಗಳು ಒಂದು ಬ್ಯಾಚ್ ಮಾಡಿ ಕೊಬ್ಬರಿ ಹಾಕೋದ್ರಿಂದ ಒಂದೇ ಸಲ ದುಡ್ಡು ಸಿಗುತ್ತೆ. ಈ ದುಡ್ಡೆಲ್ಲ ಪುಡಿಯಾಗಿ ದುಡ್ಡು ಉಳಿಯಲ್ಲ ಅಂತ ಹೇಳ್ಬಿಟ್ಟು ಕೊಬ್ಬರಿ ಹಾಕ್ತಿದ್ರು. ಒಂದೊಂದು ಟೈಮ್ ಹೇಳಿಸ್ಕೊಂಡ್ರೆ ತೆಂಗಿನಕಾಯಿ ಹಸಿಕಾಯಿ ಕೊಡೋದೇ ಬೆಸ್ಟ್ ಅನ್ಸುತ್ತೆ
ಆಮೇಲೆ ಸರ್ ನಿಮ್ಮ ಎಲ್ಲ ಮರ ಚೆನ್ನಾಗಿದಾವೆ, ಇದು ಯಾವುದೋ ಒಂದು ಮರ ಭಾಳ ಇದಾಗ್ಬಿಟ್ಟಿದೆಯಲ್ಲ, ಏನಕ್ಕೆ ಸರ್ ಇದು?
ಸರ್. ಇದು ಹೆಚ್ಚು ಕಡಿಮೆ ನಮ್ಮ ಅಜ್ಜಾರ ಕಾಲದ್ದು ಇದು.
ಹಾಂ ಹಾಂ ಹಾಂ.
ಸುಮ್ಮನೆ ಸಣ್ಣ ಎಳೆ ಮರ ಅಂತ ಕರಿಯಾರ ಅವಾಗ, ಸಣ್ಣ ಎಳೆ ಮರ ಅಂತ.
ಸಣ್ಣ ಎಳೆ ಮರ ಅಂತ. ಹಾಂ ಹಾಂ
ಈಗೆಲ್ಲ ಎಗ್ಗಣ್ಣಿನ ಮರ, ಕಿ ಕಿರಿಗಣ್ಣಿನ ಮರ ಅಂತಾರೆ. ಸಣ್ಣ ಎಳೆ ಮರ ಅಂದ್ರೆ ಇದು ಬಹಳ ಗಟ್ಟಿ ಮರ, ಮೇಕ್ ಹೋಗಲ್ಲ.
ಹಾಂ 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 ಹಾಂ.
ಇದು ಯಾವುದೋ ಒಂದು ಉಳ್ಕೊಂಡ್ಬಿಟ್ಟೈತೆ ಅವತ್ತಿನ ಕಾಲದ್ದು.
ಹ್ಞೂ.
ಫಸ್ಟು ವಯಸ್ಸಾಗೈತಲ್ಲ, ಮರ ಕಮ್ಮಿ, ಅಲ್ಲಿ ಏನೋ ಒಂದು ಕಾರಣದಿಂದ ಪೋಷಕಾಂಶ ಸಿಗದೆ ಬಡ್ಡೆ ಸಣ್ಣ ಆಗೈತೆ.
ಹೌದೌದು. ಹಾಂ ಹಾಂ
ಆಮೇಲೆ ಇದನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಮೇನ್ ಲೈನ್ ಬೇರೆ ಹಾಕಿದ್ದಾರೆ.
ಹಾಂ. ಸರ್ ಈಗ ನಿಮ್ಮಲ್ಲಿ ಇರೋವೆಲ್ಲ ಟೋಟಲ್ ಮರಗಳು ಎಷ್ಟು ವರ್ಷದವು ಸರ್?
ಹ್ಮ್ ಸರ್ ಎಲ್ಲ ಏಜವು ಇದಾವೆ ಸರ್.
ಎಲ್ಲ ಏಜ್ನವು ಇದ್ದಾವೆ.
ಹ್ಞೂ ಇವು ಹೋದ ವರ್ಷದವು, ಒಂದು ವರ್ಷ ಎರಡು ವರ್ಷದವು, ಇದು ನಾಲ್ಕು ವರ್ಷದ್ದು.
ಹಾಂ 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 ಹಾಂ
ಆಮೇಲೆ ಇವೆಲ್ಲ ಒಂದು ಮೂವತ್ತು ನಲ್ವತ್ತು ವರ್ಷ ನಮ್ಮ ಅಪ್ಪಾರು ಹಾಕಿರೋವು
ಹಾಂ ಹಾಂ ಹಾಂ. ಸರ್ ಒಂದು ಇಷ್ಟು ಮರಕ್ಕೆ ವರ್ಷಕ್ಕೆ ಒಣಕೊಬ್ಬರಿದ ಅಮೌಂಟ್ ಎಷ್ಟಾಗ್ಬೋದು ಸರ್?
ಸರ್. ರೇಟ್ ಮೇಲೆ ಸರ್ ಡಿಪೆಂಡು. ಈಗ ಹೋದ ವರ್ಷ ನಾನು ಹೇಳಿದ್ನಲ್ಲ, ಇಪ್ಪತ್ತೈದು ಸಾವಿರ ಕಾಯಿ ಆದಾಗ ಎಂಟು ಸಾವಿರ ರೂಪಾಯಿ ರೇಟ್ ಇತ್ತು.
ಹ್ಞೂ. ಹಾಂ ಹಾಂ
ನಾವು ಏನು ಒಂದು ಹತ್ತು ಸಾವಿರ ಕೊಬ್ಬರಿ ಸುಲಿದ್ರು ಒಂದು ಲಕ್ಷ ದುಡ್ಡು ಆಗಲ್ಲ.
ಹಾಂ ಹಾಂ.
ಇವತ್ತು ಅದೇ ಕೊಬ್ಬರಿ ಇದ್ರೆ ಡಬಲ್ ಆಗುತ್ತೆ, ಹದಿನಾಲ್ಕು ಸಾವಿರ, ಹದಿನಾಲ್ಕು ಹದಿನೈದು ಈ ರೇಂಜಲ್ಲಿದೆ. ಈ ಥರ ಅಷ್ಟೇ ರೇಟ್ ಮೇಲೆ ಡಿಪೆಂಡು, ಮಾರ್ಕೆಟ್ ಮೇಲೆ.
ಆಮೇ
ಇದಕ್ಕೆ ಯಾವುದೇ ಒಂದು ಸ್ಟೇಬಲ್ ಅಮೌಂಟ್ ಇರಲ್ಲ.
ಸರ್ ಒಂದು ಅಂದಾಜು ನಿಮ್ಮ ತೋಟಕ್ಕೆ ವರ್ಷಕ್ಕೆ ಖರ್ಚು ಎಷ್ಟು ಬರ್ಬೋದು ಸರ್?
ಖರ್ಚೇನು ಬರಲ್ಲ ಸರ್, ಖರ್ಚು ಏನು ಇರಲ್ಲ. ನೀರೊಂದು ಹೊಡಿಯೋದು, ನೀರು ಹೊಡಿಬೇಕಾದ್ರೆ ಮೋಟ್ರ್ ಕೆಟ್ಟೋದ್ರೆ ಮೋಟ್ರ್ ಎತ್ತೋದು ಇಳುವುದು, ಇದೊಂದು ಖರ್ಚು ಬರುತ್ತೆ.
ಹ್ಞೂ.
ಅದೊಂದು ಬಿಟ್ಟರೆ ಫ್ಲೋಗಿಂಗ್ ಅಂದ್ರೆ ಉಕ್ಕೆ ಹೊಡಿಯೋದು, ಉಕ್ಕೆ ಹೊಡಿಯೋದೊಂದು ಖರ್ಚು ಬರುತ್ತೆ. ಅದೊಂದು ಬಿಟ್ಟರೆ ನಾವೇನಾದ್ರೂ ಹೊರಗಡೆಯಿಂದ ಮಂದೆ ಹಾಕ್ಸಿದ್ರೆ ದುಡ್ಡು, ನಾವು ಮಂದೆ ಹಾಕ್ಸ್ತೀವಿ ಒಂದೊಂದು ಟೈಮು, ಎರಡು ವರ್ಷಕ್ಕೊಂದ್ಸಲ ಮಂದೆ ಹಾಕ್ಸ್ತೀವಿ.
ಮಂದೆ ಅಂದರೆ ಮಣ್ಣು ಹಾಕ್ಸೋದಾ?
ಮಂದೆ ಅಂದ್ರೆ ಕುರಿ ಮಂದೆ.
ಕುರಿ ಮಂದೆ, ಕುರಿಗಳು ಹೊಡ್ಕೊಂಬರ್ತಾರಲ್ಲ ಅವ್ರನ್ನ ಇಲ್ಲಿ ಒಳ ಬಿಡಿಸ್ತೀರಾ?
ಹ್ಮ್ ಹಾ ಇಲ್ಲೇ ಬಿಡಿಸ್ತೀವಿ, ಆ ಥರ ಮಾಡ್ತೀವಿ.
ಹಾಂ ಹಾಂ.
ಆಮೇಲೆ ಮನೇಲಿ ಏನು ದನಿ ಗೊಬ್ಬರ ಸಿಗುತ್ತೋ ಅದನ್ನ ಹಾಕ್ತೀವಿ.
ಆಮೇಲೆ ಎಲ್ಲ ಪ್ರ ಕೋ ಮರಗಳಿಗೆ ಪ್ಲೇಟ್ ಓಡಿಸಿದ್ದೀರಲ್ಲ, ಏನಕ್ಕೆ ಸರ್ ಅವೆಲ್ಲ?
ಪ್ಲೇಟ್ ಅಳಿಲು ಹತ್ತವೆ ಅಂತ ಸರ್, ಅಳಿಲು ಇಲಿ ಇವು ಹತ್ತಬಾರ್ದು ಅಂತ ಹೇಳ್ಬಿಟ್ಟು ಕಂಟ್ರೋಲ್ ಆಗಲಿ ಅಂತ ಹಾಕಿರೋದು.
ಅಳಿಲು ಹತ್ತುತ್ತವೆ ಅಂತ. ಹ್ಞೂ. ಅವಕ್ಕೆಲ್ಲ ಮಳೆ ಹೊಡೆದಿರೋ ಮರಕ್ಕೆ ಏನು ತೊಂದರೆ ಆಗಲ್ಲ ಏನು?
ಏನು ತೊಂದರೆ ಇಲ್ಲ ಸರ್.